ಜೀವ ಬಲಿ ಪಡೆಯಲು ಯಮಕಿಂಕರನಂತೆ ಬಾಯ್ತರದ ಗುಂಡಿಗಳಿಗೆ ಸಿಟಿ ಮಂದಿ ಫುಲ್ ಸುಸ್ತಾಗಿದ್ರು. ಇದೀಗ ಮುಕ್ತಿ ಸಿಗುವ ಆಶಾ ಭಾವನೆ ಸಿಕ್ಕಿದೆ. ಹೊಸ ಟೆಕ್ನಾಲಜಿ ಬಳಸಿ ಹೈಟೆಕ್ ರಸ್ತೆ ಮಾಡೋಕೆ ಬೆಂಗಳೂರು ಅಭಿವೃದ್ಧಿ ಸಚಿವ ಡಿಕೆಶಿ ಚಾಲನೆ ಕೊಟ್ಟಿದ್ದಾರೆ.
ಸಿಲಿಕಾನ್ ಸಿಟಿಯ ರಸ್ತೆಗಳಿಗೆ ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಚಾಲನೆ ಕೊಟ್ಟ ಡಿಕೆ ಶಿವಕುಮಾರ್. ಮಹಾನಗರಿ ಬೆಂಗಳೂರಿನ ರಸ್ತೆ ಗುಂಡಿಗಳಿಂದಾಗಿ ಜನರು ಆತಂಕದಲ್ಲಿ ರಸ್ತೆಗೆ ಇಳಿಯುವಂತಾಗಿದೆ. ಮಳೆ ಬಂತಂದ್ರೆ ರಸ್ತೆಗಳಲ್ಲಿ ಗುಂಡಿಗಳೇ ಕಾಣ್ತಿದೆ. ಸವಾರರು ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ಈಗ ಅಧ್ವಾನ ಆದ ರಸ್ತೆಗಳಿಗೆ ಮುಕ್ತಿ ನೀಡಲು ಸರ್ಕಾರ ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಮರುಜೀವ ನೀಡಿದೆ. ಬಜೆಟ್ನಲ್ಲಿ ನೂರ ಐವತ್ತು ಕಿಲೋಮೀಟರ್ ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಯೋಜನೆ ರೂಪಿಸಿದ್ದು, ಮೊದಲ ಹಂತದ ಕಾಮಗಾರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆ ಕೊಟ್ಟಿದ್ದಾರೆ. ಮಲ್ಲೇಶ್ವರ, ಗಾಂಧಿನಗರ, ಚಾಮರಾಜಪೇಟೆ, ಮಹಾಲಕ್ಷ್ಮೀಪುರ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಮಲ್ಲೇಶ್ವರ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಸದಾಶಿವನಗರದ ಭಾಷ್ಯಂ ಸರ್ಕಲ್ ಬಳಿ ಡಿಕೆಶಿ ಜೊತೆಗೆ ಪೂಜೆಯಲ್ಲಿ ಭಾಗಿಯಾಗಿದ್ರು. ಈ ವೇಳೆ ಡಿಕೆಶಿ ಶೂ ಕಳೆದು ಹೋಗಿ ಹುಡುಕಾಡಿದ ಪ್ರಸಂಗವೂ ನಡೆಯಿತು. ಬಳಿಕ ಮಾತನಾಡಿದ ಡಿಸಿಎಂ, ಹೈ ಕ್ವಾಲಿಟಿ ರಸ್ತೆ ಮಾಡೋಕೆ ಕ್ರಮ ವಹಿಸಿದ್ದೇವೆ ಅಂದ್ರು.
ಯಾವ ಕಾರಣಕ್ಕೂ ಮುಂದಕ್ಕೆ ಮೈನ್ ರೋಡ್ಗಳಲ್ಲಿ ಗುಂಡಿಗಳು ಬೀಳಬಾರ್ದು. ಸುಮಾರು ಒಂದ್ಸತಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಒಂದು ಇಪ್ಪತ್ತೈದು ವರ್ಷ ಏನೋ ತೊಂದರೆ ಆಗೋ ದೃಷ್ಟಿ ಇಲ್ಲ ಅಂತೇಳಿ, ತೊಂದರೆ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ರಸ್ತೆಗಳನ್ನ, ಕಾಮಗಾರಿಗಳನ್ನ ನಾವು ತೆಗೆದುಕೊಂಡಿದ್ದೇವೆ. ನೂರೈವತ್ತು ಕಿಲೋಮೀಟರ್ ಪ್ರತಿದಿನ ಮೂರ್ ಮೂರು ವಾರ್ಡು, ನಾಲ್ಕು ಮೂರ್ನೂರು ಕಾನ್ಸ್ಟಿಟ್ಯೂನ್ಸಿ, ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಭೂಮಿ ಪೂಜೆ ಮಾಡಿ ಕೆಲಸವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ ಬೆಳಗ್ಗೆ ಹೊತ್ತು.
ಸುಗಮ ಸಂಚಾರ ಬೆಂಗಳೂರು ಅಡಿಯಲ್ಲಿ ನಲವತ್ಮೂರು ಕಡೆ ವೈಟ್ ಟ್ಯಾಪಿಂಗ್ ಕಾಮಗಾರಿ ನಡೆಯಲಿದೆ. ಸಾವಿರದ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಮಾಡಲಿದ್ದು, ಹದಿನೈದು ಪ್ಯಾಕೇಜ್ಗಳಲ್ಲಿ ವೈಟ್ ಟ್ಯಾಪಿಂಗ್ ಕಾಮಗಾರಿ ನಡೀತಾ ಇದೆ. ಸದ್ಯ ಹದಿಮೂರು ಪ್ಯಾಕೇಜ್ಗಳಲ್ಲಿ ಕೆಲಸ ಆರಂಭವಾಗಿದ್ದು, ಸರ್ಕಾರದ ಅನುಮತಿ ಬಳಿಕ ಉಳಿದೆರಡು ಪ್ಯಾಕೇಜ್ ಶುರುವಾಗುತ್ತೆ.
ಕಾಂಗ್ರೆಸ್ನ ಶಾಸಕರಿಗೆ ಏನು ಅನುದಾನ ಕೊಡ್ತಾರೆ, ಅದೇ ರೀತಿ ಭಾರತೀಯ ಜನತಾ ಪಕ್ಷದ ಶಾಸಕರು ಅನುದಾನವನ್ನು ಕೊಡಬೇಕು ಅಂತಕ್ಕಂಥದ್ದು ನಾನು ಮನವಿಯನ್ನ ಮಾಡ್ಕೊಂತೇನೆ. ನನ್ನ ಕ್ಷೇತ್ರದ ಜನರು ಟ್ಯಾಕ್ಸ್ ಕಟ್ತಾರೆ, ಅವ್ರನ್ನ ಯಾವ ರೀತಿ ನೋಡ್ತಾರೆ ಅದೇ ರೀತಿ ನಮ್ಮನ್ನು ನೋಡಬೇಕು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕೇಳ್ಕೊಂತೇನೆ.
ಗುಂಡಿ ಗಂಡಾಂತರಕ್ಕೆ ವೈಟ್ ಟ್ಯಾಪಿಂಗ್ ಪರಿಹಾರವಾಗಿ ಕಾಣಿಸ್ತಿದೆ. ಆದರೆ ಬೆಂಗಳೂರಿನಲ್ಲಿ ಬೇಸಿಗೆಯಲ್ಲಿ ಶಾಖ ಹೆಚ್ಚಾಗಲು ಹಾಗೂ ಮಳೆ ನೀರು ಇಂಗದೆ ಬೋರ್ವೆಲ್ಗಳು ಬಂದ್ ಆಗ್ತಿರೋದಕ್ಕೂ ಕಾಂಕ್ರೀಟ್ ಮಯ ಕಾರಣವೆನ್ನಲಾಗ್ತಿದೆ. ಸರ್ಕಾರ ಇದಕ್ಕೆ ಪರಿಹಾರ ಹುಡುಕುವ ಕೆಲಸ ಮಾಡಬೇಕಿದೆ. ಶರಣು ಹಂಪಿ, news eighteen.